ನಮಸ್ಕಾರ ಸ್ನೇಹಿತರೆ, welcome back to my channel Kaliyuga. ಸ್ನೇಹಿತರೆ, ನನ್ನ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಬರೋದಾದ್ರೆ, ನಮ್ಮ ದೇಶದ ಒಬ್ಬ ಮಹಿಳೆ yemen ದೇಶದಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ಇದೇ july ಹದಿನಾರನೇ ತಾರೀಕು ಅವರಿಗೆ ಗಲ್ಲು ಶಿಕ್ಷೆಯನ್ನು ಪ್ರಕಟಿಸಲಾಗಿದೆ. ಸ್ನೇಹಿತರೆ, ಇನ್ನು ಈ ಮಹಿಳೆ ಬಗ್ಗೆ ಹೇಳೋದಾದರೆ, ಇವಳು ಕೇರಳದ ಪಾಲ್ಕಡ್ ಜಿಲ್ಲೆಯ ಕಲ್ಲಗಂಡನ್ನ ಮೂವತ್ತಾರು ವರ್ಷದ ನಿಮಿಷ priya. ಸ್ನೇಹಿತರೆ, ಇವರು ಸಾಧಾರಣ ಕುಟುಂಬದ ಒಬ್ಬ ಹೆಣ್ಣು ಮಗಳು. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋದು ಇವರಲ್ಲಿತ್ತು. ಅದಕ್ಕಾಗಿ ಎರಡ್ ಸಾವಿರದ ಎಂಟರಲ್ಲಿ yemen ದೇಶಕ್ಕೆ ಪ್ರಯಾಣ ಬೆಳೆಸಿದ್ದ ಬೆಳೆಸುತ್ತಾರೆ. ಅಲ್ಲಿನ ಆಸ್ಪತ್ರೆಗಳಲ್ಲಿ ಇವರು ನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಹೀಗೆ ನರ್ಸ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ಅವರಿಗೆ ಒಂದು ಯೋಚನೆ ಬರುತ್ತದೆ, yemen ದೇಶದಲ್ಲಿ ಒಂದು ಸ್ವಂತ ಆಸ್ಪತ್ರೆಯನ್ನು ಮಾಡಬೇಕೆಂಬುದು. ಆದರೆ ಅದು ಅಷ್ಟು ಸುಲಭವಾದ ಮಾತಾಗಿರುವುದಿಲ್ಲ, ಏಕೆಂದರೆ ಅಲ್ಲಿನ ಕಾನೂನಿಗೆ ಬದ್ಧವಾಗಿಯೇ ಮಾಡಬೇಕಾಗಿರುತ್ತದೆ. ಸ್ನೇಹಿತರೆ, ಅಲ್ಲಿನ ಕಾನೂನು ಹೇಗಿದೆ ಎಂದರೆ, ಇವರು ಆಸ್ಪತ್ರೆ ಮಾಡುವುದಾದರೆ ಅಲ್ಲಿನ ಸ್ಥಳೀಯರ್ಯಾರಾದರೂ ಒಬ್ಬರ ಪಾಲುದಾರಿಕೆಯನ್ನು ಹೊಂದಿರಬೇಕು. ಹೀಗೆ ಇರುವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ನೇಹಿತರಾಗಿ ತಲಾಲ್ ಅಬ್ದೋ ಮೆಹದಿ ಎಂಬ ವ್ಯಕ್ತಿ ಪರಿಚಯ ಆಗುತ್ತದೆ. ನಿಮಿಷ priya ಮೆಹದಿಗೆ ತನ್ನ ಕ್ಲಿನಿಕ್ ವಿಚಾರವನ್ನು ತಿಳಿಸುತ್ತಾಳೆ. ಹಾಗೆ ಇಬ್ಬರು ಪಾಲುದಾರರಾಗಿ ಕ್ಲಿನಿಕ್ ಅನ್ನು ಆರಂಭಿಸುತ್ತಾರೆ. ಹಾಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿರುತ್ತದೆ, ಒಳ್ಳೆ ಸಂಪಾದನೆಯೂ ಆಗುತ್ತಾ ಇರುತ್ತದೆ ಸ್ನೇಹಿತರೆ. ಆದರೆ ಈ ಮೆಹದಿಯು ಕ್ಲಿನಿಕ್ ನಿಂದ ಬಂದ ಹಣವನ್ನೆಲ್ಲ ದುರುಪಯೋಗ ಪಡಿಸಿಕೊಳ್ಳಲು ಶುರು ಮಾಡುತ್ತಾನೆ. ಇದರಿಂದ ಅವರ ಮಧ್ಯ ಭಿನ್ನಾಭಿಪ್ರಾಯವಾಗಿ ಜಗಳ ಉಂಟಾಗುತ್ತದೆ. ಇದರಿಂದ ಬೇಸತ್ತ ನಿಮಿಷ priya ಅಲ್ಲಿನ ಪೊಲೀಸ್ ಠಾಣೆಗೆ ಈತನ ವಿರುದ್ಧ ದೂರನ್ನು ದಾಖಲು ಮಾಡುತ್ತಾಳೆ. ಎರಡ್ ಸಾವಿರದ ಹದಿನಾರರಲ್ಲಿ ಮೆಹದಿಯನ್ನು ಪೊಲೀಸರು ಬಂಧಿಸುತ್ತಾರೆ. ಆದರೆ ಈತನು ಬಿಡುಗಡೆಯಾದ ನಂತರ ನಿಮಿಷ ಪ್ರಿಯಾಗೆ ಬೆದರಿಕೆಯನ್ನು ಹಾಕಲು ಶುರು ಮಾಡುತ್ತಾನೆ ಮತ್ತು ಅವಳ ವೀಸಾ ಪಾಸ್ಪೋರ್ಟ್ ಅನ್ನು ಈತ ವಶಪಡಿಸಿಕೊಂಡಿರುತ್ತಾನೆ. ಅದನ್ನು ಮರಳಿ ಪಡೆಯುವ ಸಲುವಾಗಿ ನಿಮಿಷ priya ಮಾಡಿರುವ ಒಂದು ಎಡವಟ್ಟಿನಿಂದಾಗಿ ಇಂದು ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾಳೆ ಸ್ನೇಹಿತರೆ. ನಿಮಿಷ priya ಮಾಡಿರೋ ಎಡವಟ್ಟು ಏನು ಎಂದು ನೋಡುವುದಾದರೆ ಸ್ನೇಹಿತರೆ, ಇವಳ ಉದ್ದೇಶ ವೀಸಾ ಪಾಸ್ಪೋರ್ಟ್ ಪಡೆಯೋದು ಅಷ್ಟೇ ಆಗಿರುತ್ತದೆ. ಅದಕ್ಕಾಗಿ ಇವಳು ಮೆಹದಿಗೆ ಸ್ಲೀಪಿಂಗ್ ಇಂಜೆಕ್ಷನ್ ಅನ್ನು ನೀಡಿರುತ್ತಾಳೆ. ಆದರೆ ಅವಳು ನೀಡಿರುವ ಡೋಸೇಜ್ ಹೆಚ್ಚಾದ ಹೆಚ್ಚು ಸ್ಟ್ರಾಂಗ್ ಇದ್ದ ಕಾರಣ ಆತನ ಸಾವಾಗುತ್ತದೆ. ಆ ಕ್ಷಣಕ್ಕೆ ಸ್ನೇಹಿತರೆ, ಈಕೆಗೆ ಏನು ಮಾಡಬೇಕು ಎಂದು ತಿಳಿಯದೆ yemen ದೇಶದಿಂದ ಭಾರತಕ್ಕೆ ಎಸ್ಕೇಪ್ ಆಗಲು ಯೋಚಿಸುತ್ತಾಳೆ. ಆದರೆ ಸ್ನೇಹಿತರು, ಅದು ಅಷ್ಟು ಸುಲಭದ ಮಾತಾಗಿರುವುದಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಈಕೆಯನ್ನು ಪೊಲೀಸರು ಬಂಧಿಸುತ್ತಾರೆ. ವಿಚಾರಣೆಗಳೆಲ್ಲ ನಡೆದ ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈಕೆಗೆ ಅಲ್ಲಿನ ನ್ಯಾಯಾಲಯವು ಗಲ್ಲು ಶಿಕ್ಷೆಯನ್ನು ವಿಧಿ ವಿಧಿಸಿಬಿಡುತ್ತದೆ ಸ್ನೇಹಿತರೆ. ಈಕೆಯ ಕುಟುಂಬಸ್ಥರು ಗಲ್ಲು ಶಿಕ್ಷೆಯನ್ನು ಪ್ರಶ್ನಿಸಿ ಅಲ್ಲಿನ ಯೆಮಿನಿ ಸುಪ್ರೀಂ ಕೋರ್ಟ್ ಅನ್ನು ಸಂಪರ್ಕಿಸಿದರು ಯಾವುದೇ ಪ್ರಯೋಜನ ಆಗುವುದಿಲ್ಲ. ಕೊನೆಗೂ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮರಣದಂಡನೆ ಶಿಕ್ಷೆ ಪಕ್ಕಾ ಆಗುತ್ತದೆ ಸ್ನೇಹಿತರೆ. ಅದಾದರೂ ಕೇಂದ್ರ ಸರ್ಕಾರ ಈಕೆಯ ಶಿಕ್ಷೆ ತಪ್ಪಿಸೋಕೆ ತುಂಬಾನೇ ಪ್ರಯತ್ನ ಮಾಡುತ್ತದೆ. ಆದರೆ ಭಾರತಕ್ಕೂ yemen ದೇಶಕ್ಕೂ ಅಂತಹ ಒಳ್ಳೆಯ ಸಂಬಂಧ ಇರೋ ಇರದೇ ಇರೋ ಕಾರಣ ಅದು ಸಾಧ್ಯವಾಗಲಿಲ್ಲ. ಗಲ್ಲು ಶಿಕ್ಷೆನೇ ಅಂತಿಮ ತೀರ್ಪಾಗಿ ಪ್ರಕಟಗೊಂಡಿದೆ. ಇದೇ july ಹದಿನಾರರಂದು ಈಕೆಯನ್ನು ಗಲ್ಲಿಗೇರಿಸೋಕೆ ತಯಾರಿ ನಡೆದಿದೆ ಸ್ನೇಹಿತರೆ. ಆದರೆ ಇವರ ತಾಯಿ ಇನ್ನೂ ಪ್ರಯತ್ನವನ್ನು ಬಿಡದೆ ಹೋರಾಡ್ತಾನೆ ಇದ್ದಾರೆ. ಕೊನೆಯ ಕ್ಷಣದಲ್ಲಾದರೂ ಅವರ ಮಗಳನ್ನು ಉಳಿಸಿಕೊಳ್ಳುವ ನಂಬಿಕೆ ನಿಜವಾದರೆ ಸಾಕು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.